ಅಯ್ಯ, ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ.
ಅವ್ರ ನುಡಿ ನಮನ ಕಾರ್ಯಕ್ರಮಗಳನ್ನು ಇಟ್ಕೊಳ್ಬೇಕು. ಅವ್ರ ಬದುಕನ್ನು ನಮ್ಮ ಮುಂದಿನ ಪೀಳಿಗೆಗೆ ದಾಟಿಸಬೇಕು. ಇಲ್ಲದಿದ್ದರೆ ಏನಾಗುತ್ತೆ, ಅವ್ರ ಬದುಕು ಅಲ್ಲೇ ನಿಂತ ನೀರಾಗೋಗುತ್ತೆ. ಆ ಪರಂಪರೆ, ಆ ಒಂದು ಬದುಕು ಮತ್ತೆ ಮುಂದಿನ ಪೀಳಿಗೆಗೆ ದಾಟುವುದಿಲ್ಲ. ಆ ಒಂದು ಕಾರಣಕ್ಕಾಗಿ ಎಲ್ಲೇ ಬಸವ ತತ್ವ ನಿಷ್ಠರಿರಲಿ, ಅವ್ರ ಕಾರ್ಯಕ್ರಮ ಯಾವ ರೂಪದಲ್ಲಾದರೂ ಮಾಡಲಿ, ಆದರೆ ಬಸವತತ್ವಕ್ಕಾಗಿ ದುಡಿದಿರ್ತಕ್ಕಂಥ ಜೀವಗಳಿಗೆ ಒಂದು ನುಡಿ ನಮನ ಮಾಡ್ತಕ್ಕಂಥದ್ದು ತೀರಾ ಅವಶ್ಯಕತೆ ಇದೆ.
ಅವರು ಬದುಕಿನ ಉದ್ದಕ್ಕೂ ಬಸವಣ್ಣನವರನ್ನೇ ಹಾಸಿಕೊಂಡು ಹೊದ್ದುಕೊಂಡು ಇದರಲ್ಲೇ ನಡೆದವರು. ಅದೊಂದು ಬಸವ ತತ್ವದ ಒಂದು ಇದನ್ನೇ ಇಟ್ಟುಕೊಂಡು ಆ ಸಂಘಟನೆ ಮಾಡಿಕೊಂಡು ಕೊನೆಯ ತನ ಅದೇ ಆಚರಣೆಯನ್ನು ಬಾಳಿ ಬದುಕಿದವರೇ ಶಂಕರಣ್ಣ ಕೊಳಕೂರವರು.
ರವಿ ಕೊಳಕೂರು ಇಂಜಿನಿಯರ್ ಇದ್ದಾರೆ. ಬಟ್ ಬಸವ ತತ್ವ ಬಗ್ಗೆ, ಬಸವಣ್ಣವ್ರ ಬಗ್ಗೆ, ಬಸವ ಧರ್ಮ ಬಗ್ಗೆ ಅವರ ಆಸಕ್ತಿ ಮತ್ತು ಕಾರ್ಯ ಅವರು ಮಾಡ್ತಾನೆ ಇರ್ತಾರೆ. ಸೊ ಇದೆಲ್ಲ ಕಾರಣ ಅವ್ರ ಶಂಕರಣ್ಣ ಕೋಳ್ಕೂರವ್ರದ್ದು ಪ್ರಭಾವ ಅಂತ ಅನಿಸ್ತಾ ಇದೆ.
ಸಂಸಾರಿಯಾಗಿದ್ದುಕೊಂಡು ಹೇಗೆ ಒಂದು ಬಸವ ತತ್ವದ ಪ್ರಚಾರ ಮತ್ತು ಪ್ರಸಾರದಲ್ಲಿ ತನ್ನನ್ನು ತೊಡಗಿಸಿಕೊಳ್ಬೇಕು ಅಂತಕ್ಕಂಥದ್ದನ್ನು ಒಂದು ಸಾಬೀತು ಮತ್ತು ನಮ್ಮಂತಹ ಅನೇಕ ಯುವಕರಿಗೆ ಒಂದು ಮಾರ್ಗದರ್ಶಕರಾಗಿ ಇವತ್ತು ನಾವು ನೋಡ್ಬೇಕಂದ್ರೆ ಒಬ್ಬ ಸಂಸಾರಿಯಾಗಿದ್ದುಕೊಂಡು ಬಸವ ತತ್ವದಲ್ಲಿ ತನ್ನನ್ನು ತಾನು ಪ್ರಚಾರ ಇಲ್ಲದೆ ಎಲೆಮರೆಯ ಕಾಯಿಯಂತೆ ಹೇಗೆ ಸಲ್ಲಿಸಬಹುದು ಸೇವೆ ಅಂತಕ್ಕಂಥದ್ದಕ್ಕೆ ನಮ್ಮ ಶಂಕರಣ್ಣ ಕೊಳಕೂರವರು ಒಂದು ನಿದರ್ಶನ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ.
ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ. ಉರಿಲಿಂಗ ದೇವ, ನಿಮ್ಮ ಶರಣರು ಉಪಮಿಸಬಾರದ ಉಪಮಾತೀತರು.
ಬಸವಣ್ಣನ ಭಕ್ತ ಅನ್ನುವಂತಹ ಒಂದು ಪದವಿ ಏನದಲ್ಲ, ಅದು ಎಲ್ಲಕ್ಕಿಂತ ದೊಡ್ಡ ಪದವಿ. ಅದಕ್ಕಿಂತ ದೊಡ್ಡ ಪದವಿನೇ ಯಾವುದೂ ಇಲ್ಲ. ನಾನು ಅದು ಆಗಿದ್ದೆ ಇದು ಆಗಿದ್ದೆ ಅನ್ನೋದು ಏನು ಸಂಕಟ ಬರಲ್ಲ. ನಾವು ಸತ್ತಿದ್ದ ದಿನ ಅಗೋತ್ತಿನ ದಿನ ಇವರೊಬ್ಬರು ಬಸವಣ್ಣನ ಭಕ್ತರಿದ್ದರ್ರಿ ಅಂತ ಒಂದು ಇಬ್ಬರೇ ಅಂದ್ರೆ ನಮ್ಮ ಜೀವನ ಸಾರ್ಥಕ, ನಮ್ಮ ಜೀವನ ಸಾರ್ಥಕ.
ಸಂಸ್ಕೃತಿ ಕೊಡಲ್ಲ. ಆದ್ರೆ ನಮ್ಮ ಶಂಕರಣ್ಣ ಕಳ್ಕೂರವರು, ಗಂಗಮ್ಮ ಅವರು ಈ ಒಂದು ಸಂಸ್ಕೃತಿ ತಮ್ಮ ಮುಂದೆ ಮಕ್ಕಳಿಗೆ ಸೊಸೆಯರಿಗೆ ಎಲ್ಲ ಕೊಟ್ಟು ಈ ಕಾರ್ಯ ಮತ್ತೆ ಅಪ್ಪವರ ಶಂಕರಣ್ಣ ಕೊಳ್ಕೂರವರ ಕಾರ್ಯ ಮುಂದುವರಿಸುವಂಗ ಅವರಿಗೆ ಬೆಳೆಸ್ಯಾರಲ್ಲ, ಅದು ನಮಗೆ ದೊಡ್ಡ ಕೊಡುಗೆ ಅಂತ ನಮಗನ್ನಿಸ್ತಾ ಇದೆ. ಅದಕ್ಕೆ ನಾವು ನೀವೆಲ್ಲರೂ ಅವರ ಒಂದು ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗೋಣ. ಅವ್ರಿಗೆ ಯಾವಾಗ ನುಡಿ ನಮನ ಸಲ್ತದ ಅಂದ್ರೆ ನಾವು ಇಲ್ಲಿ ನಡೀತಕ್ಕಂಥ ಕಲ್ಯಾಣದಾಗ ಬಸವತತ್ವದ ಕಾರ್ಯಕ್ರಮಗಳು ಯಾವ ಸಂಸ್ಥೆಯರೇ ಮಾಡಲಿ, ಎಲ್ಲರೂ ಯಾರು ನಾವು ಭಾಗವಹಿಸ್ತೀವಲ್ಲ ಅವಾಗ ಅವ್ರಿಗೆ ನುಡಿ ನಮನ ಸಲ್ಲಿಸಿದಂಗೆ ಆಗ್ತದೆ, ಆಗ ಅವ್ರಿಗೆ ಸಂತೋಷ ಆಗ್ತದೆ. ಮತ್ತು ಎರಡನೇದಾಗಿ ಆ ತತ್ವಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿವಂತಂದ್ರೆ ಅವಾಗ ಅವರಿಗೆ ಸಂತೋಷ ಆಗ್ತದೆ, ಅದಕ್ಕೆ ಅವರ ಮನಸ್ಸಿಗೆ ಶಾಂತಿ ಸಿಗ್ತದೆ. ಅಂತ ಒಂದು ಕಾರ್ಯ ನಾವು ನೀವೆಲ್ಲ ಮಾಡೋಣ ಅಂತ ತಿಳಿಸಿ.
ಅವನಿಗೆ ಅವನದವ ಅರ್ಪಿಸ್ಕೊತಾನೆ. ನಾವೆಲ್ಲ ಹಂಗಿದ್ದೀವಿ, ನಾವೊಂದೊಂದು ಹಣ್ಣಿದ್ದಂಗೆ ಗೊಬ್ಬರ ಹಾಕೋದು ಬೆಳೆಸೋದು ಮಾಡೋದು ನಮ್ಮ ಡ್ಯೂಟಿ ಇರ್ತದೆ, ಮಾಡ್ಕೋತ ಹೋಗ್ಬೇಕಷ್ಟೇ. ಅದಕ್ಕೆ ಅವನು ಯಾವ ಹಣ್ಣು ಬೇಕಾಯಿತು ಇರಿಸುವುದು ಬಿಡಿಸುವುದು ಅವನಧಿಕಾರ. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ನಾವೆಲ್ಲ ಜೀವನದ. ಆದ್ರೆ ಇಷ್ಟು ಮಾತ್ರ ಸತ್ಯ, ನೀವು ಶಾಶ್ವತವಾಗಿ ಇರ್ಲಿಕ್ಕಂತೂ ನಾವು ಬಂದಿಲ್ಲ. ಇರಸ್ ತನಕ ನಮ್ಮಲ್ಲಿರ್ತಕ್ಕಂಥ ಕಲ್ಮಶ ಕಳ್ಕೊಂಡು ಪ್ರೇಮ ಪ್ರೀತಿಯಿಂದ ಎಲ್ಲರ ಜೊತೆ ಪ್ರೀತಿಯಿಂದ ಪ್ರೇಮದಿಂದ ಬಾಳಿದ್ರೆ ಅದೇ ಸಾರ್ಥಕವಾದಂಥ ಜೀವನ ಆಗ್ತದೆ. ಅಂಥ ಸಾರ್ಥಕ ಜೀವನವನ್ನು ಬಾಳಿ ಬಸವ ಮಾರ್ಗದಲ್ಲಿ ನಡೆದು ತಮ್ಮ ಉಸಿರಿರುವವರೆಗೆ ಬಸವ ಬಸವ ಅನ್ಕೋತ ಎಲ್ಲರ ಜೊತೆ ನಮ್ಮ ಅಧ್ಯಕ್ಷರು ಹೇಳಿದ್ರು. ಕೊನೆಗೆ ಒಂದು ಎರಡು ದಿನದಾಗ ಲಿಂಗೈಕ್ಯ ಅಂತಂದರೆ ನಾವು ವಚನ ಚರ್ಚೆ ಮಾಡಿದ ಅಂತಂದರು. ಎಷ್ಟು ಆಶ್ಚರ್ಯ ಅನ್ನಿಸ್ತದ ನೋಡ್ರಿ. ಹಂಗೆ ಮಾತಾಡ್ತಾ ಮಾತಾಡ್ತಾ ಯಾರಿಗೆ ಭಾರ ಆಗ್ಲಾರ್ದೇನೆ, ಯಾರಿಗೆ ಇದು ಆಗ್ಲಾರ್ದೇನೆ ನಾವು ಮಾತಾಡ್ತಾ ಮಾತಾಡ್ತಾರ್ದೇನೆ ಬಸವ ಬಸವ ಅನ್ಕೋತ ಹೋದ್ರು ಶರಣರು. ಅದಕ್ಕೆ ಶರಣರ ಇದು ಮರಣದಲ್ಲಿ ನೋಡಂತಂತಾರಲ್ಲ, ಹಂಗೆ ಅವರೆಲ್ಲರೂ ಶರಣರಂತೆ ಬಂದರು. ಅದಕ್ಕೆ ಲೋಕದಂತೆ ಬಾರರು, ಲೋಕದಂತೆ ಹೋಹರು, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು ನೋಡಯ್ಯ ಅಂದಂಗೆ ಹಂಗೆ ಅವರು ಬಂದರು, ತಮ್ಮ ಕಾರ್ಯ ಮಾಡಿದ್ರು, ಒಳ್ಳೆ ಕಾರ್ಯ ಮಾಡಿದ್ರು. ಎಲ್ಲರ ಮನುಷ್ಯನಲ್ಲಿ ಹೌದು ಹೌದು ಅನ್ನಿಸ್ಕೊಂಡು ಹಂಗೆ ಬಾಳಿದ್ರು, ಬದುಕು ಹೋದರು. ಅದಕ್ಕೆ ಅವ್ರ ಮಾರ್ಗದಲ್ಲಿ ಅವ್ರ ಗುರಿ ಏನಿತ್ತಲ್ಲ, ಬಸವ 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 ಅನ್ನೋದು ಇತ್ತು. ನಾವು ಎಲ್ಲರಿಗೆ ಬಸವ ಬಸವ ಅನ್ಸೋದು ಕಲಿಸೋಣ, ಬಸವ ಬಸವ ಅನ್ಸ್ಕೋತ ನಾವು ಮಾಡೋಣ. ನಮ್ಮ ಕೈಲಾದಷ್ಟು ನಮ್ಮ ನೆರೆ ಮನೆಯವರಿಗೆಲ್ಲ ಸ್ವಲ್ಪ ಬಸವ ಬಸವ ಅನ್ಕೋತ ಅವ್ರಿಗೆ ಪಾಠ ಮಾಡೋಣ, ಅವರಿಗೂ ಈ ಮಾರ್ಗದಲ್ಲಿ ತರೋಣ ಅನ್ನುವಂಥ ಸಂಕಲ್ಪ ನಾವು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ.